ಬಿಟ್ಟ ಬಾನಿನ ಗುರಿಯು ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರಿನ್ ಕನಕೋ ಗಂಡು ಹೆಣ್ಣೋ ಹುಟ್ಟಿಲ್ಲ, ಈ ಭೂಮಿಲೆ ಹುಟ್ಟಿಲ್ಲ. ಆ ಭೀಮನ ಮಲದವನು ಚಾಣಕ್ಯನ ಛಲದವನು.
ರೇಖಾ ಸುರಲೋಕದ ಸುಂದರಿ ಅಂದರು ಅವಳೇ. ಅನೇಕ ಹೂದೋಟದಲ್ಲಿ ಮಿಂಚಿ ಮಿಗಿಲಾಗಿ ಶೋಭಿಸುವ ಗುಲಾಬಿ ಹೂ ಅಂದರು ನೀನೇ. ನಿನ್ನಂತ ಹೂ ನನ್ನ ಕೈ ಸೇರ್ಬೇಕಾದ್ರೆ ನಿನ್ನನ್ನು ನಾ ಎಂದು ವರಿಸಿಕೊಳ್ಳಲೇಬೇಕು. ಧರ್ಮರಾಜ್, ನಿನ್ನ ಮಗಳೇ ರೇಖಾ ನನ್ನ ಕೈ ವಶವಾದ್ರೆ ನಿನ್ನ ಸಾವಿರ ಹಳ್ಳಿಗೆಲ್ಲ ನಾನೇ ಸರ್ದಾರ. ಓಹೋ, ರೇಖಾ ಇತ್ ಕಡೆಯಿಂದ ಬಂದಂತೆ ಕಾಣ್ತಾ ಇದೆ, ಬರ್ಲಿ. ರೇಖಾ,
ಯಾರವರು?
ನಾನೇ ಅನೇಕ ಫ್ಯಾಕ್ಟರಿಗಳ ಒಡೆಯ ಅಗ್ನಿರಾಜನ ತಮ್ಮ ರವಿರಾಜ್. ಅರ್ಥಾತ್ ನೂರೆಂಟು ಪ್ರೇಮ ತರಂಗದಲ್ಲಿ ತೂಗುವ ತೂಗುವ ಪ್ರೇಮರಾಜ್.
ಅರ್ಥವಾಯ್ತು. ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ರೇಖಾ, ಈ ಪ್ರೇಮ ಎಂಬ ಜಗದಲ್ಲಿ ವರ್ಷ ಪೂರ್ತಿ ಹದಿನೆಂಟು ತುಂಬಿದ್ರೆ ನಿನ್ನ ಕೊರಳಿಗೆ ತಾಳಿ ಇಲ್ಲ ಅಂದ್ರೆ ನರಳಾಡಬೇಡ ರೇಖಾ. ಈ ನಿನ್ನ ಅಂದದ ಕೊರಳಿಗೆ ತಾಳಿ ಕಟ್ಟಿ ಸತಿ ಮಾಡಿಕೊಳ್ಳಬೇಕಂತ ಹಂಬಲಿಸಿ ಬಂದಿರುವೆ.
ನನ್ನ ತಾಳಿಯ ಬಗ್ಗೆ ವಿಚಾರ ಮಾಡೋದಕ್ಕೆ ನನ್ನ ತಂದೆ ಇದ್ದಾನೆ, ನೀನಲ್ಲ. ನಾನ್ಯಾರು ಗೊತ್ತಾ? ಸಾವಿರ ಹಳ್ಳಿಯ ಸರ್ದಾರನ ಮಗಳು.
ಸರ್ದಾರನ ಮಗಳು ರೇಖಾ, ಸಾವಿರ ಹೇಳ ಸರ್ದಾರನ ಮಗಳೆಂದು ಈ ಯಮರಾಜನೊಂದಿಗೆ ಹೋರಾಡಿದರೆ ಕೊನೆಗೂ ನಿನ್ನ ಕೋಳಿಗೆ ತಾಳಿ ಇಲ್ಲದೆ ಕಂಗಾಲಾಗಿ ಬೀಳುವೆ ನನ್ನ ಆಗರದಲ್ಲಿ. ಬಾ ರೇಖಾ ಬಾ, ಬಿಸಿಲಿಗೆ ಬಾಯರಿ ಬಂದ ಈ ರಸಿಕನಿಗೆ ನಿನ್ನ ಪ್ರೇಮ ಎಂಬ ಉಸಿರು ಕೊಡು.
ಏಯ್, ಈ ಮಾತನ್ನ ಆಚೆಗೆ ನಿಂತ ಬೊಗಳ ನಾಯಿ. ಏನು ಒಲ್ದರೆ ನಾರಿ, ಮುಣಿದರೆ ಮಹಾಮಾರಿ. ಈ ಮಾರಿಯ ಸಿಟ್ಟು ಸೀಮೆ ದಾಟುವ ಮುಂಚೆನೆ ಹೊರಟು ಹೋಗು, ಇಲ್ಲ ಅಂದ್ರೆ ನನ್ನ ನಿಟ್ಟುಸಿರಿಗೆ ಸುಟ್ಟು ಹೋಗ್ತೀಯಾ ಜೋಕೆ.
ಹೊರಟು ಹೋಗಲು ಬಂದಿರ ರೇಖಾ, ಘಟ ಸರ್ಪವಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ.
ಈ ನಿನ್ನ ಕಾಯ ನೋಡಿ ನನ್ನ ಮಾಯ ಎಂಬ ಮಮಕಾರದಲ್ಲಿ ಕಾಮ ಎಂಬ ಅಗ್ನಿ ತುಂಬಿದೆ. ಬಾರೇಖಾ, ನನ್ನ ಅರಮನೆಯ ರಾಣಿ ಆಗುವ.
ನೀ ತೋರಿಸುವ ನಿನ್ನ ಅರಮನೆ ಕೇವಲ ನನ್ನ ಕಾಲಲ್ಲಿರುವ ಚಪ್ಪಲಿಗೆ ಸಮಾನ.
ಲೇ ರೇಖಿ!
ಎಳಗಿಸೋ ನಿನ್ನ ಎತ್ತಿದ ಕೈನ. ನೀ ಮಾಡ್ತಿರುವ ಏಸಿ ಕೆಲಸ ಏನಾದ್ರೂ ಕುಳಿತ ಜನರಿಗೆ ಗೊತ್ತಾಗಿದೆ ನಿಜವಾದ್ರೆ ಈ ದರ್ಬಾದ ವಾಡಿಗೆ ಕಟ್ಟಿ ಮೆಟ್ಟಿಸಿರ್ತಾರೆ ನಿನ್ನ.
ನಿನ್ನ ಆಳುಗಳು ಸಿಗುವಂತ ಹೇಳಿ ಅಲ್ಲ ಈ ರವಿರಾಜ. ನಾ ಮನಸ್ಸು ಮಾಡಿ ಹುಡುಗಿಯರ ಮುಡಿಗೆ ಮೇಲೆ ಹೂ ಮುಡಿಸಿ ಅವರ ಗಲ್ಲ ಚುಂಬಿಸುವ ಜಾದುಗಾರ ಇವನು.
ಪದೇ ಪದೇ ನೀ ಅದೇ ಮಾತಾಡಿದ್ದ ನಿಜವಾದ್ರೆ ಈಗಲೇ ಎದ್ದು ಬಂದು ನಿನ್ನೆದೆಗೆ ಒದಿತಾರೆ ಈ ಸಮಾಜದ ಜನ.
ಸಮಾಜ ರೇಖಾ, ಈ ಮೋಹ ತುಂಬಿ ಸಮಾಜದಲ್ಲಿ ಎಂತೆಂತ ಹೆಣ್ಣುಗಾದ್ರೆ ಗೊತ್ತಾ? ಪತಿಯೇ ಪರಮಾತ್ಮನೆಂದು ದಿನನಿತ್ಯ ಅವರ ಪಾದ ಪೂಜೆ ಮಾಡಿ ಮತ್ತೊಬ್ಬರ ಜೊತೆ ಓಡಿ ಹೋಗುವ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಹೆತ್ತ ಮಗಳನ್ನು ವೇಶ್ಯಾವಾಟಿಕೆ ಮಾಡಲು ಹಚ್ಚಿ ಆ ಬರುವ ಹಣದಿಂದ ಮಜಾ ಮಾಡುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಬಂದು ಎದು ಒಯ್ತಾರೆ ನಿನ್ನ ಸಮಾಜದ ಜನತೆ?
ಸಮಾಜದ ಗರತಿಯರ ಬಗ್ಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಮನುಷ್ಯ ಅಲ್ಲ ಕಣೋ, ರಾಕ್ಷಸ.
ರಾಕ್ಷಸ? ರೇಖಾ, ಮುಗೀತು ನಿನ್ನ ಶೀಲದ ಕತೆ. ಬ ಬ ಬ ಬ ಬ
ಲೇ ರಣಹೇಡಿ ರವಿರಾಜ್, ನನ್ನ ಸರ್ದಾರರ ಮಗಳ ಮೇಲೆ ಕಣ್ಣಾಕಿದೀಯಾ ಬಡ್ಡಿ ಮಗಳೇ? ನಿನ್ನ ಕಣ್ಣುಗಳನ್ನ ಕಿತ್ತಾಕ್ಬಿಡ್ತೀನಿ.
ಲೇ, ನಾನೇ ತಟ್ಟೋ, ನೀನ್ ಯಾವನ್ಲೇ?
ರವಿರಾಜ್, ನಿನ್ನಂತ ಕಾಮ ತುಂಬಿದ ನರ ವ್ಯಾಘ್ರಗಳ ಎದೆಗುಂಡಿಗೆ ಹೊಡೆದು ಬಿಸಿ ನೆತ್ತರು ನೆಕ್ಕಲು ಬಂದಿರುವ ನರಸಿಂಹ.
ನರಸಿಂಹ? ಲೇ ನರಸಿಂಹ, ನಿನ್ನಂತ ಎಷ್ಟೋ ಶಿವಗಳು ಈ ಶಿವರಾಜನ ಅಗ್ನಿ ಪಂಜರದೊಳಗೆ ಸಜೀವ ದಹನವಾಗಿರುವ ನಿನಗೂ ಈ ಆಟ ಸರಿಯಲ್ಲ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗಲೇ ಇಲ್ಲಿಂದ.
ನಿನ್ನ ಗೊಡ್ಡು ಬೆದರಿಗೆ ಹೆದರಿ ಈ ಹೆಣ್ಣನ್ನ ನಿನಗೊಪ್ಪಿಸೋಕೆ ನಾನು ಶಣ್ಣನಲ್ಲೇ ಬಡ್ಡಿ ಮಗನೇ. ನೀನೇ ಅಲ್ಲ, ನಿನ್ನಂತ ಈ ನೀಚ ಕೆಲಸ ಮಾಡೋ ಯಾರಾಗಿದ್ರು ಸರಿ ಅಡ್ಡಡ್ಡ ಕಡ್ದು ಮಣ್ಣಲ್ಲಿ ಮಣ್ಣಾಗಿಸ್ಬಿಡ್ತೀನಿ.
ನರಸಿಂಹ, ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ರಾವಣನಿಗೆ ಹೋರಾಡಿ ಇದೇ ತರ ಕಳೆದುಕೊಂಡ್ರು ಆ ಸೀತೆನ.
ಅಂದು ಮೋಸ ಸೀತೆ ಹೊತ್ತು ಆ ರಾವಣ ಹತ್ತು ತಲೆ ಕತ್ತರಿಸಿ ಹಾಕದೆ ಬಿಡ್ಲಿಲ್ಲ ರಾಮ ಲಕ್ಷ್ಮಣರು. ಅದೇ ರೀತಿ ಈ ರೇಖಾ ನೀನು ಹತ್ತೈತೆ ಅಂತ ಹತ್ತ ತೊಟ್ರೆ ಈ ಸಿಂಹನ ದಾಟಿ ಮುಟ್ಟು ಮುಟ್ಟು ನೋಡೋಣ.
ನರಶಿವ, ಈ ಕಲಿಯುಗದ ಮಾರಿಸಿದ ಮಾಯದ ಬಲ್ಲಿ ನಿನಗೇನು ಗೊತ್ತು ಹುಚ್ಚ? ನಾನೇ ಕೆಚ್ಚದ ವೀರನೆಂದು ಇವಳನ್ನು ಬಚ್ಚೆ ಮಾಡಿದರೆ ಮುಂದೊಂದು ದಿನ ಇವಳ ತುಟಿ ಕಚ್ಚದೆ ಬಿಡಲಾರೆ, ನೆನಪಿರಲಿ. ರೇಖಾ, ಬಾಳ ಮೂಗು ಬರಿ ಬಿಡಬೇಡ, ಕಳಚ್ ಬೀಳ್ತಿತ್ತು, ಮಾತು ಬರ್ತೀನಿ.
ಹೋಗು ಹೋಗೋ ದೊಡ್ಡ ಬಡ್ಡಿ ಮಗನೇ. ಉತ್ತರ ಕುಮಾರ ಪೌರುಷ ಒಲೆಯ ಮುಂದೆ ಎನ್ನುವ ಹಾಗೆ ಹೆಣ್ಣಿನ ಮುಂದೆ ಪೌರುಷ ತೋರಿಸೋ ನಿನ್ನಂತ ಗಂಡಸರನ್ನ ಅದೆಷ್ಟು ಜನ ನೋಡ್ಲ ನನ್ನ ಜೀವನದಲ್ಲಿ. ಇವನು ನರಸಿಂಹ ಕಾಲಿಟ್ರೆ ಸೌದಾ ಕಾರ್ತಾನೆ, ಇಲ್ಲ ಸಮಾಧಿ ಕಾರ್ತಾನೆ.
ವಾಯು ವಿಹಾರಕ್ಕೆಂದು ಬಂದಿದೆ, ಆ ಮೃಗನ ಕೈಯಲ್ಲಿ ಸಿಕ್ಬಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನಿಮಗೆ ನನ್ನ ಅನಂತ ಧನ್ಯವಾದಗಳು. ಅಂದಾಗೆ ನಂದೊಂದು ಮಾತನಾಡಿಸಿಕೊಡ್ತೀರಾ?
ರೇಖಾ, ನಿಮ್ಮ ಮನೆ ಅನ್ನ ತಿಂದು ಬೆಳೆದ ದೇಹ ಇದು. ಒಂದು ಮಾತಕ್ಕೆ ಸಾವಿರ ರೂಪಾಯಿ ಕೇಳು ನಡೆಸ್ಕೊಡ್ತೀನಿ.
ನನ್ನಲ್ಲಿ ಹಣ ಆಸ್ತಿ ಅಂತಷ್ಟು ಸಾಕಷ್ಟಿದ್ರು ಮನಸ್ಸಿಗೆ ನೆಮ್ಮದಿನೇ ಇಲ್ಲದಂತಾಗಿದೆ. ಈ ನಿಮ್ಮ ಧೈರ್ಯ ಶೌರ್ಯವನ್ನು ನೋಡಿಕೊಂಡು ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿಕೊಂಡಿದ್ದೇನೆ.
ರೇಖಾ,
ಪೇಚಾಡಬೇಡಿ ನೋಡಿ, ನನ್ನ ಸತಿ ಅಂತ ಸ್ವೀಕರಿಸಿಕೊಳ್ಳಿ ಅಂತ ಈ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ರೇಖಾ, ಎಂತ ನೀಚ್ ಕೆಲಸಕ್ಕೆ ಕೈ ಹಾಕಿದೆ ಮಾ ನೀನು, ಎಂತ ನೀಚ್ ಕೆಲಸಕ್ಕೆ ಕೈ ಹಾಕಿದೆ. ನಾನು ನಿಮ್ಮ ತಂದೆಗೆ ನಿತ್ಯ ಕರೆ ಸೇವಕ ಮಾಡುವ ನಿಮ್ಮ ಮನೆ ಆಳು ಮಗ. ಈ ಆಳು ಮಗನ ಕೈ ಹಿಡಿಯಾ ರೇಖಾ? ಬೇಡ ರೇಖಾ, ಬೇಡ. ಈ ಕೆಲಸ ನನಗೆ ಸಾಧ್ಯವಿಲ್ಲ ರೇಖಾ, ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ಉಂಡ ಮನೆಗೆ ದ್ರೋಹ ಬಗೆಲಾರೆ.
ನೋಡಿ, ಒಂದು ಹೆಣ್ಣಿಗೆ ತಾಳೆಯ ಭಾಗ್ಯ ಕಲ್ಪಿಸಿಕೊಡುವವನು ಅರಮನೆಯ ಆಳಾದರೇನು, ಆರಂತಸ್ತಿನ ಅರಸನಾದರೇನು, ಪ್ರೀತಿಯಿಂದ ದೊಡ್ಡದು ಯಾವುದೇ ಇಲ್ಲ, ಮತ್ತೊಂದು ಇಲ್ಲ.
ಬೇಡ ರೇಖಾ, ಈ ರೇಟ ಹಠವನ್ನು ತೆಗೆದು ಹಾಕ್ಬಿಡಮ್ಮ, ಈ ಹಠವನ್ನು ತೆಗೆದು ಹಾಕ್ಬಿಡು. ಯಾಕೆಂದ್ರೆ ನೀನು ತುಂಬಾ ಓದ್ದವಳು. ನಾನು ಶಾಲೆ ಬಾಗಿಲನ್ನು ನೋಡದ ಹಳ್ಳಿಯ ಹುಂಬ ಅಷ್ಟೇ ಅಲ್ಲ ರೇಖಾ, ನೀನು ಆಕಾಶದ ನಕ್ಷತ್ರ, ನಾನು ಭೂಮಿಯ ಕಲ್ಲು. ಈ ಕಲ್ಲು ಆ ನಕ್ಷತ್ರವನ್ನು ನೋಡಿ ಸಂತೋಷ ಪಡಬೇಕು ಹೊರತು ಅದನ್ನು ಮುಟ್ಟುವ ಸಾಹಸ ಮಾಡಬಾರ್ದು. ಅದಕ್ಕಾಗಿ ಈ ರೀತಿ ಮಾತನಾಡಿ ನನ್ನ ಧೈರ್ಯ ಶೌರ್ಯವನ್ನು ಕುಗ್ಗಿಸ್ಬೇಡಮ್ಮ.
ನೋಡಿ, ನೀವು ಪದೇ ಪದೇ ಇದೇ ಮಾತಾಡಿದ್ದು ನಿಜವಾದ್ರೆ ನಿಮ್ಮ ಕಣ್ಣೆದುರಿಗೆ ನಾನು ಈಗಲೇ ನನ್ನ ಪ್ರಾಣ ಕಳ್ಕೊಳ್ತೇನೆ.
ಇದೇ ರೀತಿ ನೀನು ಹಠ ಹಿಡಿದ್ರೆ ನನ್ನ ಪ್ರಾಣ
ನನ್ನ ತಂದೆ ತೆಗಿತಾನೆ ಅಂತ ವಿಚಾರ ಮಾಡ್ತೀರಾ? ಚಚ್ಚಿ, ಹಾಗೇನಿಲ್ಲ. ನಿಮ್ಮನ್ನ ಏನು ಮಾಡ್ಬೇಕು ಅಂತ ನನ್ನ ತಂದೆಗೆ ಚೆನ್ನಾಗ್ ಗೊತ್ತು. ಮುಂದೊಂದು ದಿನ ನೀನು ಈ ಸಾವಿರ ಹಳ್ಳಿಗೆ ಸರ್ದಾರ.
ರೇಖಾ, ಆದ್ರೂ ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ಏನು ಗಂಡದೆ ವೀರನ್ಗೆ ಭಯನ? ಬಾರಾಜ, ನನ್ನೆದೆ ತಟ್ಟಿ ಹಾಡೋದಕ್ಕೆ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರವಾಗಿವ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ. ಹೇ ಸಿಂಗಾರ ಸಿರಿಗೆ ಅಂಗಾಲಿನಲ್ಲಿ ಬಂಗಾರವಾಗಿವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಗೆ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ನಾಡುವ ಕೊಂಗಾಟವ.
ಕಣ್ಣಿಗೆ ಕಾಣು ಹೂಗಳೆಲ್ಲ ನೀನು ಕೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗೆದ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಶೃಂಗಾರದ ಸೋವಾಣೆಯ ಕಣ್ಣಾರೆ ನೀನು ಹಾಡಿದೆ,
ಈ ಹಾಡಿಗೆ ಕುಣಿದಾಡುವ ಸಾಹಸ ಯಾಕೆ ಮೂಡಿದೆ?
ಸೌಗಂಧದ ಸುಳಿಯಾಗಿ ನೀ ನನ್ನೆದೆಗೆ ಬೇಲಿ ಹಾಕಿದೆ.
ನಾ ಕಾಣುವ ಕನಸಲ್ಲಿ ನೀನ್ಯಾಕೆ ಬೇಲಿ ಹಾಕುವೆ?
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಸುಂದರವಾದ ಸೂಜಿಗವೆಲ್ಲ ನನ್ನ ಮುಂದೆ ಇದೆ, ಬಣ್ಣಿಸು ಬಂದ ರೂಪಕವೆಲ್ಲ ತಾನೇ ಸೋಲುತ್ತಿವೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗೆದ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ, ಮಂದಹಾಸ ಅಹನಲುಮೆಯ
ಶ್ರಾವಣ ಮಾಸ.
ರೇಖಾ, ಯಾಕೋ ಮನಸ್ಸಿಗೆ ತೃಪ್ತಿನೇ ಇಲ್ಲ ಕಣೆ, ತೃಪ್ತಿನೇ ಆಗ್ಲಿಲ್ಲ.
ಆಹಾ, ಅದಕ್ಕೆ ಇನ್ನೊಂದ?
ಹೊತ್ತು ಗೊತ್ತು ಮರೆತೋಯ್ತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರ್ತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಹೊತ್ತು ಗೊತ್ತು ಮರೆತೋಯ್ತು, ಮುತ್ತು ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರ್ತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು, ನಾನ್ಯಾರೋ ನನಗೆ ಮರ್ತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು.
ಮೌನವೇನೇ ಮೀಟಿದಂತೆ ಆಸೆಯಲ್ಲೇ ದಾಟಿದಂತೆ ಹೇಗಾಡಿದೆ ತನು ಮನ ಜನಾಗಿದೆ ಈ ಜೀವನ ಒಂದಾಗಿದೆ ಈ ಚುಂಬನ ರಂಗಾಗಿದೆ ಪ್ರೀತಿ ಕಣ ಜುಮ್ಮ ಜುಮ್ಮಂತು ಜೀವ ಒಳಗೆಲ್ಲ ಜಾರಿ ಜರಿಯಾಯ್ತು ಎದೆಯ ಒಳಗೆಲ್ಲ ಮಿಂಚು ಮಿಂಚಾಯ್ತು ಮನಸ್ಸ ಒಳಗೆಲ್ಲ ಗುಡುಗು ಗುಡುಗಾಯ್ತು ಎದೆಯ ಒಳಗೆಲ್ಲ. ಹೊತ್ತು ಗೊತ್ತು ಮರೆತು ಮತ್ತೆ ಮತ್ತೆ ನೆನಪಾಯ್ತು ನಾನ್ಯಾರು ನನಗೆ ಮರ್ತೋಯ್ತು ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ನಾನ್ಯಾರು ನನಗೆ ಮರ್ತೋಯ್ತು ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಯಾಕು ಕಾಣೆ ಎದೆಯ ಹಗುರ ಪ್ರೀತಿಯಲ್ಲೇ ಅದುವೆ ಮಧುರ ತೇಲಾಡಿದೆ ಈ ಜೀವನ ತೇಲಾಡಿದೆ ಪ್ರತಿ ಕ್ಷಣ ರಂಗೇರಿದೆ ಈ ಜೀವನ ತೇಲಾಡಿದೆ ತನು ಮನ ಎಲ್ಲ ಜೊಳೆಗಂಟು ಗಿದೆಯ ಒಳಗೆಲ್ಲ. ಪ್ರೇಮ ಕಡಲಲ್ಲಿ ಯಾರೋ ಮೀನಂತೆ ಪ್ರೇಮ ಋತುವಲ್ಲಿ ನಾವು ಮುತ್ತಂತೆ ಪ್ರೀತಿ ಅಲೆಯಲ್ಲಿ ಹಾರೋ ಮೀನಂತೆ. ಹೊತ್ತು ಗೊತ್ತು ಮರೆತು ಮತ್ತೆ ಮುತ್ತು ನೆನಪಾಯ್ತು ಲಾ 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 ಲಾ.